ನಮಸ್ಕಾರ ವೀಕ್ಷಕರೇ, Amrutha Vaani ಚಾನಲ್ಗೆ ಸ್ವಾಗತ. ಈ ದಿನ ನಾನು ವಿಶೇಷವಾಗಿ ನವರಾತ್ರಿಯ ಆಚರಣೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನವರಾತ್ರಿ ಪೂಜೆ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು, ಪದ್ಧತಿ ಇರುವವರು ಕೂಡ ಮತ್ತು ಮಾಡ್ಬೋದು, ಪದ್ಧತಿ ಇಲ್ಲದೇ ಇರೋರು ಕೂಡ ಯಾವ ರೀತಿ ಸಿಂಪಲ್ಲಾಗಿ ಪೂಜೆ ಮಾ ತಯಾರಿ ಮಾಡ್ಕೊಳ್ಬೇಕು, ಯಾವೆಲ್ಲ ವಸ್ತುಗಳನ್ನು ನೀವು ತಗೊಂಡು ತೆಗೆದುಕೊಂಡು ಬರಬೇಕು, ಅದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಕೊನೆವರೆಗೂ ವಿಡಿಯೋ ನೋಡಬೇಕಾಗುತ್ತೆ ಮತ್ತು ಮೊದಲಿಗೆ ಯಾವ್ಯಾವ ಕೆಲಸಗಳನ್ನು ಮಾಡ್ಕೊಳ್ಬೇಕಾಗುತ್ತೆ ಇದನ್ನೆಲ್ಲ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ನವರಾತ್ರಿ ಪ್ರಾರಂಭ ಆಗ್ತದೆ. ಸೋಮವಾರ ನವರಾತ್ರಿಯ ಮೊದಲನೇ ದಿನ ನಾವು ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡ್ತಾ ಇದ್ದೀವಿ, ಪ್ರಾರಂಭವಾಗುತ್ತೆ. ಈಗಾಗಲೇ ಎಲ್ಲರೂ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ತಾ ಇರ್ತೀರ. ಪಿತೃಪಕ್ಷವನ್ನು ಮಾಡುವವರಾಗಿದ್ದರೆ ಮುಗಿದ ಮೇಲೆ ಇನ್ನು ಮನೆ ಕ್ಲೀನ್ ಮಾಡ್ಕೊಳ್ಬೋದಾಗುತ್ತೆ. ಹಿರಿಯರ ಪೂಜೆಗೂ ಕೂಡ ಕ್ಲೀನ್ ಮಾಡ್ಕೊಂಡಿರ್ತೀರ. ಆದರೂ ನೀವು ಪಿತೃಪಕ್ಷ ಮುಗಿದ ಮೇಲೆ ನೀವು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ನೀವು ಅಮಾವಾಸ್ಯೆಗೂ ಮುಂಚೆನೇ ಯಾವುದೇ ವಸ್ತುನ ಕ್ಲೀನ್ ಮಾಡಿದ್ರೂ ಕೂಡ ಮತ್ತೆ ನೀವು ಅರಿಶಿನ, ಹಾಲು, ಗಂಧಲ ಹಾಕಿ ನೀವು ಪೂಜಾ ಸಾಮಗ್ರಿಗಳನ್ನು ತೊಳ್ಕೊಳ್ಬೇಕಾಗುತ್ತೆ. ಆಲ್ರೆಡಿ ನಾನು ಒಂದು ವೀಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ, ನೀವು ಅದನ್ನು ನೋಡಿರ್ತೀರ ಅಂತ ಭಾವಿಸಿದ್ದೀನಿ. ಇನ್ನು ಕೆಲವರು ನೀವು ನಾವೇನು ಪಕ್ಷ ಪಕ್ಷ ಮಾಸದಲ್ಲಿ ಹಿರಿಯರ ಪೂಜೆಯನ್ನು ಮಾಡೋದಿಲ್ಲ ಅಂದರೆ ನವರಾತ್ರಿ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಬೋದಾಗುತ್ತೆ. ಏನೆಲ್ಲ ವಸ್ತುಗಳು ಬೇಕು ಅವೆಲ್ಲ ನೀವು ಮೊದಲೇ ನೀವು ತಂದಿಟ್ಕೊಳ್ಬೇಕಾಗುತ್ತೆ. ಪೂಜೆಗೆಲ್ಲ ಏನೆಲ್ಲ ಬೇಕಾಗುತ್ತೆ, ಘಟಸ್ಥ ಕಳಸ ಘಟಸ್ಥಾಪನೆಗೆ ವೀಳ್ಯದೆಲೆ, ಆಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ, ಹೂವು, ಆ ಥರದ್ದೆಲ್ಲ ನೀವು ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಎಲ್ಲವನ್ನು ನೀವು ಪೂರ್ವ ಸಿದ್ಧತೆಯಾಗಿ ತಂದಿಟ್ಕೊಳ್ಬೇಕಾಗುತ್ತೆ. ಸೋಮವಾರ ಘಟಸ್ಥಾಪನೆ ಮಾಡ್ಕೊಳ್ಬೇಕಾಗುತ್ತೆ. ಘಟಸ್ಥಾಪನೆ ಮಾಡಿಕೊಳ್ಳುವುದಕ್ಕಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ನಿಮಗೆ ಮುಹೂರ್ತ ತಿಳಿಸ್ಕೊಡ್ತೀನಿ. ವಿಶೇಷವಾಗಿರೋ ಮುಹೂರ್ತ ಆರು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ಹದಿನೈದು ನಿಮಿಷದವರೆಗೂ ಘಟಸ್ಥಾಪನೆ ಮಾಡ್ಕೊಳ್ಬೋದು. ತುಂಬ ವಿಶೇಷವಾದ ಸಮಯ ಅದು. ಆ ದಿನ ಬೆಳಗಿನ ಜಾವ ಒಂದು ಇಪ್ಪತ್ತು ನಿಮಿಷದಿಂದ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕಿನ ಮಂಗಳವಾರ ಬೆಳಗಿನ ಜಾವ ಮೂರು ಗಂಟೆ ತನಕ ಇರುತ್ತದೆ. ಇದು ಶುಭ ಮುಹೂರ್ತವಾಗಿದೆ. ಹಾಗಾಗಿ ಘಟಸ್ಥಾಪನೆ ಮಾಡಿಕೊಳ್ಳುವುದಕ್ಕೆ ಅಂದರೆ ಕಳಸವನ್ನು ಇಟ್ಟು ದೇವಿಯನ್ನು ಆವಾಹನೆ ಮಾಡಲಿಕ್ಕೆ ಬೆಳಗ್ಗೆ ಈ ರೀತಿ ಕಳಸ ಇಟ್ಟು ಪೂಜೆಯನ್ನು ಮಾಡಿಕೊಳ್ಬೇಕಾಗುತ್ತೆ. ಈ ರೀತಿ ಕಳಸವನ್ನು ಇಟ್ಟು ಪೂಜೆ ಮಾಡಿಕೊಳ್ಳಿ. ಆದರೂ ಮತ್ತೆ ಸಂಜೆ ಕೂಡ ನೀವು ದೀಪ ಹಚ್ಚಿ ದೇವರಿಗೆ ಹೂವಿನ ಅಲಂಕಾರ ಮಾಡಿ ಮತ್ತು ಗೊಂಬೆಗಳು ಕೂರಿಸೋರಿದ್ರೆ ಗೊಂಬೆಗಳನ್ನು ಕೂರಿಸಿ ಅಖಂಡ ದೀಪವನ್ನು ನೀವು ಬೆಳಗಿಸ್ಬೋದಾಗುತ್ತೆ. ಅದಕ್ಕೆ ತಕ್ಕಂತೆ ನೀವು ಸಿದ್ಧತೆ ಮಾಡಿಕೊಂಡು ಬೆಳಗಿಸ್ಬೇಕಾಗುತ್ತೆ. ಇದು ಯಾವಾಗ ಪದ್ಧತಿ ಇಲ್ಲ, ಇದು ಯಾವುದು ನಮಗೆ ಪದ್ಧತಿ ಇಲ್ಲ ಅಂತಂದರೆ ಸಿಂಪಲ್ಲಾಗೂ ಕೂಡ ಪೂಜೆ ಮಾಡ್ಬೋ ಮಾಡ್ಬೋದು.
ಸಿಂಪಲ್ಲಾಗಿ ಪೂಜೆ ಮಾಡಿ ಮಾಡ್ಬೋದು ಅಂತ ಅನ್ನೋರು ನಾನು ಮಾಡೋ ವಿಧಾನವನ್ನು ಕೂಡ ಖಂಡಿತವಾಗಿ ನೀವು ಮಾಡ್ಬೋದು. ತುಂಬಾ ಸಿಂಪಲ್ಲಾಗಿ ಸರಳವಾಗಿ ಪೂಜೆಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಇದೇ ಬಣ್ಣದ ಬಟ್ಟೆಯನ್ನು ಹಾಕಬೇಕು, ಹಾಕ್ಕೊಂಡು ಪೂಜೆ ಮಾಡಬೇಕಾ? ಖಂಡಿತವಾಗಿಯೂ ಹೌದು. ಏಕೆಂದರೆ ಬಣ್ಣಗಳಿಗೂ ಕೂಡ ಅದರದ್ದೇ ಆದ ಮಹತ್ವ ಇದ್ದೇ ಇದೆ. ನವರಾತ್ರಿಯ ಮೊದಲ ದಿನ ಬಿಳಿ ಬಣ್ಣ ಅಂದರೆ ಸೋಮವಾರ ನವರಾತ್ರಿ ಪ್ರಾರಂಭವಾಗ್ತಾ ಇದೆ ಇರೋದ್ರಿಂದ ಬಿಳಿ ಬಟ್ಟೆಗಳನ್ನು ಹಾಕಿಕೊಳ್ಬೋದು. ಇದು ಶುದ್ಧತೆ ಮತ್ತು ಶಾಂತಿ, ಆಧ್ಯಾತ್ಮಿಕ ಬೆಳವಣಿಗೆ ಆಗಿರುತ್ತದೆ. ನಾನು ನಿಮಗೆ ಬಣ್ಣಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ನಾನು ಮೊದಲನೇ ದಿನದ ಬಣ್ಣದ ಮಾತ್ರ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಪೂಜೆ ಯಾವ ರೀತಿ ಮಾಡೋದು ಮತ್ತು ಬಣ್ಣಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ದೇವಿಯನ್ನು ಪೂಜೆ ಮಾಡೋದೇ ತುಂಬ ವಿಶೇಷವಾಗಿರುತ್ತೆ. ಯಾರು ಪದ್ಧತಿ ಇಲ್ಲ ಅನ್ನೋರು ಕೂಡ ನೀವು ದೇವಿ ಪಾರಾಯಣ ಮಾಡ್ಬೋದು. ಆಮೇಲೆ ಲಲಿತ ಸಹಸ್ರನಾಮ ಇದನ್ನು ಕೂಡ ಸಂಜೆ ದೀಪ ಹಚ್ಚೋ ವೇಳೆಯಲ್ಲಿ ಹೇಳ್ಕೊಳ್ಬೋದು. ತುಂಬ ಒಳ್ಳೆಯದು. ನೀವು ಓಂ ದುಮ್ ದುಮ್ ದುರ್ಗಾಯಿ ನಮಃ ಅಂತ ಕೂಡ ಹೇಳ್ಕೊಬೋದು. ತುಂಬ ಶ್ರೇಷ್ಠವಾಗಿರುತ್ತೆ. ನೀವು ನವರಾತ್ರಿಯಲ್ಲಿ ಹೆಣ್ಮಕ್ಳು ಪ್ರತಿದಿನ ನೀವು ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ಚಿ ಹೂವಿನಲ್ಲಿ ಅಲಂಕಾರ ಮಾಡಿ ದಿ ಪೂಜೆ ಮಾಡೋದ್ರಿಂದ ದೇವಿ ನಿಮಗೆ ಆಶೀರ್ವಾದ ಮಾಡ್ತಾಳೆ. ದೇವಿಯ ಆಶೀರ್ವಾದ ಸದಾ ಎಲ್ ನಮ್ಮೆಲ್ಲರ ಮೇಲೆ ಇರುತ್ತೆ ಅಂತ ಭಾವಿಸ್ತೀನಿ. ದೇವಿಯನ್ನು ಎಷ್ಟೆಷ್ಟು ಆರಾಧನೆ ಮಾಡ್ತೀರಾ ಅಷ್ಟಷ್ಟು ನಿಮಗೆ ದೇವಿ ಒಲಿತಾಳೆ. ನಿಮ್ಮೆಲ್ಲರ ಕುಟುಂಬಕ್ಕೆ ಲಕ್ಷ್ಮಿ ಕೂಡ, ಹಣದ ಕಾಸಿನ ಸಮಸ್ಯೆ ಎಲ್ರಿಗೂ ಇರುತ್ತೆ, ಹಣಕಾಸಿನ ಸಮಸ್ಯೆ ಕೂಡ ಈಡೇರುತ್ತೆ. ನೀವು ಖಂಡಿತ ಈ ಪೂಜೆನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ನವರಾತ್ರಿಯಲ್ಲಿ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ನಿಮಗೇನಾದರೂ ನವರಾತ್ರಿಯಲ್ಲಿ ನಿಮಗೆ ಮಾಡೋಕ್ಕಾಗಿಲ್ಲ ಅಂತಂದರೆ, ಒಂಬತ್ತು ದಿನ ಮಾಡಲಿಕ್ಕಾಗಿಲ್ಲ ಅಂದರೆ ಮೂರು ದಿನ ಐದು ದಿನ ಕೂಡ ಮಾಡ್ಕೊಳ್ಬೋದು. ದೇವಿ ಆರಾಧನೆ ತುಂಬ ಬಹು ಮುಖ್ಯವಾಗಿರುತ್ತೆ. ಈ ನವರಾತ್ರಿಯಲ್ಲಿ ಮಿಸ್ ಮಾಡ್ಕೊಳ್ದೆ ಮಾಡಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.